ಈಗ ಅವ್ರ ಅಪ್ಪನಿಗೆ ಹಾರ್ಟ್ ಆಪ್ರೇಷನ್ ಆಯಿತು, ಎಲ್ಲನೂ ಅವನದೇ ಜವಾಬ್ದಾರಿ.
ಹಾಂ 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 ಹಾಂ
ಖುಷಿ ಕೊಟ್ಟವನೆ, ಸಂತೋಷ ಕೊಟ್ಟವನೆ, ಅವ್ನು ತಪ್ಪು ಮಾಡಲ್ಲ ಅನ್ನೋದು ಗ್ಯಾರಂಟಿ ನಮ್ಗದೆ.
ಹಾಂ
ಅಂದರೆ ಅವ್ನು ನಂದು ಬಂದ ಮಂಗ, ಹಳ್ಳಿ ಮಂಗ ಗೊತ್ತೈತೆ ಮಾಡು.
ತುಂಬ ನೊಂದಿರೋರು. ಹಾಂ
ನಮ್ಮ ಅಪ್ಪ ಹಿಂಗೆ ಬೈತ್ಲೇ ಇರ್ತಾನೆ, ಮಡಿತ್ಲೇ ಇರ್ತಾನೆ, ಅವನು ಹಿಂಗೆ ಮಾಡ್ತಲೇ ಇರ್ತಾನೆ. ನಾವು ಹೊಂಟೈತೀನಿ ಓ ಬೆಂಗ್ಳೂರಿಗೆ, ಓ ಬೆಂಗ್ಳೂರಿಗೆ ಹೊಂಟೈತೀನಿ ಅಂತೀನಿ.
ಹಾಂ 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 ಈಗ ಸ್ಕೂಟ್ರ್ ತಗೊಟ್ರು, ಯಾರು ತಗೊಟ್ಟಿದ್ದಮ್ಮ?
ಹ್ಞೂ, ಅವನೇ ಗಿಲ್ಲಿ ಗಿಲ್ಲಿ ತಗೊಂಡು ಅವನು ಎಲ್ಲೋದ್ನೋ, ಏನು ಮಾಡಿದ್ನೋ, ಏನು ಎಲ್ಲಿ ಇದು ಮಾಡಿದ್ನೋ, ಇದ್ದನೋ ಇಲ್ವೋ ಅನ್ನೋ ಟೆನ್ಷನ್ ಆಗಿತ್ತು ನಮಗೆ.
ಗಿಲ್ಲಿ ಅವರೇ ತಗೊಟ್ರು. ಯಾವ? ಹಾಂ ಹಾಂ ಹಾಂ
ಏನೋ ಏನೋ ನಿನಗೆ ಕಷ್ಟ ಏನೋ ಅಂತ ಯಾರೋ ಕೇಳ್ದಂಗೆ.
ಹಾಂ
ಆವಾಗ ಅಣ್ಣ ನಂಗೆ ಊಟ ಕೊಡ್ಸ್ರಣ ಬೆಂಗಳೂರಲ್ಲಿ ಕರ್ನಾಟಕದ ಜನ ಎಲ್ಲ ಸಪೋರ್ಟ್ ಮಾಡ್ತಾವ್ರೆ, ಪ್ರೀತಿ ತೋರ್ತಾವ್ರೆ, ಗೆಲ್ತಾನೆ ಅಂತ ನನಗೆ ಅವನು ಕೆಲಸಕ್ಕೂ ಎಲ್ಲೂ ಸೇರ್ಸ್ಕೊಂಡಿಲ್ಲ.
ಎಲ್ಲಿ ಇದೆಲ್ಲ ಬೆಂಗಳೂರಲ್ಲಿ ನಡೆದಿದ್ದ ಘಟನೆ. ಹಾಂ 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 ಹಾಂ
ಆವಾಗ ರೋಡಲ್ಲಿ ಸೈಕಲ್ ಪೈಕಲ್ ಸುದ್ದ ಮಾಡೋರು, ಕುರಿ ಮೇಯಿಸೋದು. ಅವ್ನು ಕಾಲೇಜ್ ಬಿಡ್ತು ಅಂದರೆ ಅವನು ಆ ಕೆಲಸ ಮಾಡಬೇಕು.
ಸರಿ, ಈಗ ಸೈಕಲ್ ಶಾಪ್ ಅಂಗಡಿಗಳಲ್ಲಿ ಕೆಲಸ ಮಾಡಿದ್ದಾರೆ, ಚೇರೆತ್ತ ಕೆಲಸಗಳು, ಶಾಮಿಯಾನ ಸೆಂಟ್ರಲ್ಲಿ ಇಲ್ಲೆಲ್ಲ ಕೆಲಸ ಮಾಡ್ಕೊಂಡು ಜೀವನ ಮಾಡಿದ್ದಾರೆ ಆ ಟೈಮಲ್ಲಿ.
ಹ್ಞೂ ಹ್ಞೂ, ಜೀವನ ಮಾಡಿ ಪರೀಕ್ಷೆ ಬರೆದ್ರು, ಸಾಯಂಕಾಲನೇ ಬೆಂಗ್ಳೂರಿಗೆ ಹೊಂಟೋಗ್ಬಿಟ್ರು.
ಹಾಂ, ಮನೆಗಳಿಗೆ ಬಂದು ಈಗ ಸುಮಾರು ಚಾನಲ್ ಅವರೆಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ ಆಲ್ರೆಡಿ.
ಹ್ಞೂ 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 ಬಂದರು.
ಈಗ ನನ್ನ ಚಾನಲಲ್ಲೂ ನಾನು ವೀಡಿಯೋ ಮಾಡೋಕ್ಕೆ ಬಂದಿರೋದು, ಯಾಕಂದರೆ ನಾವು ಮಳವಳ್ಳಿ ತಾಲೂಕು NS ಅಲ್ಲಿ ಇರೋದು ನಾವು.
ಹಾಂ
ಸೊ ನಮ್ಮ ಮಳವಳ್ಳಿ ಹುಡುಗ ಗಿಲ್ಲಿಯವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ನನ್ನ ಚಾನಲಿಂದ ನಾನು ಇವತ್ತು ಇಲ್ಲಿಗೆ ಬಂದು ಕೂತಿರೋದು.
ಹ್ಞೂ.
ಅಮ್ಮ, ಈ ಕಡೆದು ಎಲ್ಲ ನಿಮ್ಮದೇ ಕುರಿಗಳ ಇವು?
ಅವ್ರು ಹೊರಗಿತ್ತಿದ್ದು.
ಅವು ವಾರ್ಗಿತ್ತಿಯ ವಾರ ಮೈದಿರೋವು ಇವು ನಮ್ಮವು ಕೂಡ ಹಾಕೋಕ ಹಿಂಗ ಇದ್ರಂಗದ ಮಾಡ್ಕೋಬೇಕು ಜಾಗಪ್ಪ.
ಇರ್ಲಿ ಇರ್ಲಿ ಬಿಡಿ. ಒಂದ್ ನೆಲೆಲ್ಲ ಇಪ್ಪಟ್ಟು ತಿಂತದೆ ಚೆನ್ನಾಗಿ.
ಅಯ್ಯೋ ಬುಡ್ನಿಲ್ವಲ್ಲ, ಇನ್ನೇನಪ್ಪ ಮಾಡವು.
ಅಣ್ತಂದ್ರ ಹಾಗೂ ಅಕ್ಕ ತಂಗಿರ ಎಲ್ರಿಗೂ ನಮಸ್ತೆ. ನಾನಿವತ್ತು ಬಂದಿರೋದು ನಮ್ಮ ಮಳವಳ್ಳಿಯ ಗಿಲ್ಲಿ ನಟ ಅವರ ಮನೆಗೆ. ಸೊ ಅವರ ತಾಯಿ ತಂದೆ ಜೊತೆ ಒಂದು ಸಣ್ಣ ಇಂಟರ್ವ್ಯೂ ಮಾಡೋಣ ಅಂತ ಬಂದಿದ್ದೆ. ಬನ್ನಿ ಮಾತಾಡ್ಸೋಣ ಅವ್ರನ್ನ. ನಮ್ಮ ಮಳವಳ್ಳಿಯಿಂದ ದಡತ್ಪುರಕ್ಕೆ ಜಸ್ಟ್ 7 ಕಿಲೋಮೀಟ್ರು. ಇವತ್ತು ನಾವು ಗಿಲ್ಲಿ ನಟ ಅವರ ಮನೆ ಹತ್ರ ಇದ್ದೀವಿ. ಅವರ ತಂದೆ ತಾಯಿ, ದೊಡ್ಡಪ್ಪ ಚಿಕ್ಕಪ್ಪಂದಿರು ಮತ್ತೆ ಅವರ ಅಕ್ಕ ತಂಗಿರಿದ್ದಾರೆ. ಅವ್ರ ಜೊತೆ ಮಾತಾಡ್ಸೋಣ, ಅವರ ಅಭಿಪ್ರಾಯಗಳು ತಿಳ್ಕೊಳ್ಳೋಣ. ಪ್ರತಿದಿನ ಅವರು ಬಿಗ್ ಬಾಸ್ನ ನೋಡ್ತಾ ಇದ್ದಾರಾ ಅಥವಾ ಅವರ ಮಗವ್ರಿಗೆ ಸಪೋರ್ಟ್ ಹೇಗೆ ಮಾಡ್ತಾ ಇದ್ದಾರೆ, ಮತ್ತೆ ಅವರ ಮಗವರು ಯಾವತ್ತು ಊರು ಬಿಟ್ಟು ಬೆಂಗಳೂರು ಸೇರ್ಕೊಂಡಿದ್ದು, ಅವರ ಸ್ಕೂಲ್ ಸ್ಟಡೀಸ್ ಬಗ್ಗೆ ಇರ್ಬೋದು, ಮತ್ತೆ ಅವರ ತಂದೆ ತಾಯಿ ಬಗ್ಗೆ ಇರ್ಬೋದು, ಈ ಎಲ್ಲದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಬನ್ನಿ ಯಜಮಾನ್ರೆ, ನಮಸ್ತೆ.
ಹಾಂ, ನಮಸ್ತೆ ನಮಸ್ತೆ.
ತಮ್ಮ ಹೆಸರು?
ನಿಂಗೆ ಅಂತೇಳಿ, ನಿಂಗೆ ಅಂತೇಳಿ, ರತ್ನಮ್ಮ ಅಂತೇಳಿ.
ನಿಂಗೆ ಅಂತವ್ರು. ಅಮ್ಮ, ನಿಮ್ಮ ಹೆಸರೇನಮ್ಮ? ರತ್ನಮ್ಮ ಅಂತ.
ಹಾಂ,
ಗಿಲ್ಲಿ ನಟ ಅವ್ರಿಗೆ ಏನಾಗ್ಬೇಕು ನೀವು?
ದೊಡ್ಡಪ್ಪ ಆಗ್ಬೇಕಲ್ಲಿ.
ದೊಡ್ಡಪ್ಪ ಆಗ್ಬೇಕು.
ಹ್ಞೂ, ದೊಡ್ಡಪ್ಪ.
ಅಂದ್ರೆ ಅವರ ತಂದೆ ಅಣ್ಣ, ಗಿಲ್ಲಿ ನಟ ಅವ್ರ ತಂದೆ ಅವ್ರ ಅಣ್ಣ.
ಹಾಂ, ಇಲ್ಲ, ಹ್ಞೂ,
ಈಗ ಅವ್ರ ತಂದೆ ಎಲ್ಲೋದ್ರು?
ಅವರೆಲ್ಲ ಕುರಿ ಎಟ್ಕೋಗಿದಾರೆ ಅಲ್ಲಿ.
ಗಿಲ್ಲಿ ಅವ್ರನ್ನ ಚಿಕ್ಕ ವಯಸ್ಸಿಂದನೂ ನೋಡ್ತಾ ಬರ್ತಿದ್ದೀರಾ. ಅವ್ರಿಗೆ ಚಿಕ್ಕ ವಯಸ್ಸಿಂದನೂ ಸ್ಕೂಲ್ ಸ್ಟಡೀಸ್ ಬಗ್ಗೆನೇ ಆಸಕ್ತಿ ಇತ್ತಾ, ಎಜುಕೇಶನ್ ಬಗ್ಗೆ, ಅಥವಾ ಕಾಮಿಡಿ ಫೀಲ್ಡ್ಗೆ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಆಸಕ್ತಿ ಇತ್ತಾ? ಹೆಂಗೆ ನೋಡಿದ್ದೀರಾ ಅವ್ರನ್ನ?
ಅಯ್ಯೋ, ಆ ಮಂಗನು ಅರ್ಧ ಗಂಟೆ ಹೋಗೋದು ಹಿಂದ್ಕೋತಿಕೊಂಡಾಗ ನಾವು ಬಂಡೂರು ದಡ್ಪುರ್ ಕಾಲೇಜಲ್ಲಿ ಒತ್ಕೊಬಿಟ್ಟಾಗ ಒಂದು ಎರಡು ಜನ ಒತ್ಕೊಬಿಟ್ಟಾಗ ಆಮೇಲೆ ಅಲ್ಲಿ ಹೋದಾಗ ನಮ್ಮ ಕಾಲೇಜಲ್ಲಿ SLC ಗಂಟೆ ಮಾಡಿದ್ನ, ಬಂಡೂರು ಕಾಲೇಜಿಗೆ ಹೋದ್ನ.
ಹಾ ಹಾ ಸ್ಕೂಲ್ಗೆ. ಹಾ ಹಾ ಅಮ್ಮ ನಮಸ್ತೆ. ಅಮ್ಮ, ತಮ್ಮ ಹೆಸರು ಅಮ್ಮ?
ನಮಸ್ತೆ ಕಣಮ್ಮ, ಸವಿತಾ ಅಂತ. ಹ್ಞೂ, ಸವಿತಾ ಅಂತ.
ಸವಿತಾ ಅಂತ. ಈಗ ಗಿಲ್ಲಿ ನಟ ಅವರು ಸ್ಕೂಲ್ ಡೇಸಿಂದನೂ ಯಾವ ಥರ ಇದ್ರು? ಅಂದರೆ ಕಾಮಿಡಿ ಫೀಲ್ಡ್ಗೆ ಹೋಗ್ಬೇಕು ಅಂತ ಅವ್ರ ಮೊದಲಿಂದನೂ ಆಸಕ್ತಿ ಇತ್ತಾ, ಅಥವಾ ಸ್ಕೂಲ್ ಸ್ಟಡೀಸ್ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಇತ್ತಾ, ಹೆಂಗೆ?
ಅದೆಲ್ಲ ನಮ್ಗೆ ಆವಾಗ ಗೊತ್ತಾಯ್ತಿರ್ಲಿಲ್ಲ.
ಹಾಂ ಹಾಂ ಹಾಂ.
ಅಂದರೆ ಅವ್ನ ತರಲೆ ತುಂಟಾಟ, ಅವ್ನು ಈಗ ಹೋಗವನಲ್ಲಿ ಬಿಗ್ ಬಾಸ್ಲಿ ಅದೇ ಥರ ಆಡ್ತಿದ್ದದ್ದು ಮೊದಲಿಂದಲೂ.
ಓ, ಮೊದಲಿಂದನೂ. ಹಾಂ
ಅವನು ಕಾಲೇಜ್ಗೆ ಹೋಗ್ಬೇಕಾಗ್ಲಿ, 8ನೇ ಕ್ಲಾಸ್ ಓದಿದ್ದು ಇಲ್ಲೇ ನಮ್ಮ ದಡ್ಪುರ.
ಹಾಂ. ಇಲ್ಲೇ ಸ್ಕೂಲ್ ಸ್ಟಡೀಸ್ ಎಲ್ಲ ದಡತ್ಪುರದಲ್ಲೇ.
ಹಾಂ ಹ್ಞೂ, ದಡ್ಪುರ.
ಹಾಂ
SLC Bandur.
ಹಾಂ.
ಅವನು ಇದು ITI ಮಾಡೋದು KM Doddi.
ITI ಮಾಡಿದ್ದವರು.
ಹಾಂ ಹಾಂ, ಕಂಪ್ಲೇಂಟು ಅಂದರೆ ಅದೇ ಬೆಳಿಗ್ಗೆ ITI ಪರೀಕ್ಷೆ ಬರೆದ್ರು, ಸಾಯಂಕಾಲನೇ ಬೆಂಗ್ಳೂರಿಗೆ ಹೊಂಟೋಗ್ಬಿಟ್ರು.
ITI complete ಮಾಡಿದ್ದಾರಾ? ಹಾಂ. ಪರೀಕ್ಷೆ ಬರೆದು ಬೆಂಗಳೂರಿಗೆ ಹೊರ್ಟೋಗ್ಬಿಟ್ರು.
ಬೆಂಗ್ಳೂರಿಗೆ ಎದ್ಬಿಟ್ನ. ಅಂದರೆ ಆವಾಗ ಒಂದು ಸ್ವಲ್ಪ ಚಿಕ್ಕೋನೆ, ಅವನಿಗೆ ಎಲ್ಲಿ ಹೋಗ್ಬೇಕೋ ಬೆಂಗಳೂರು ಅನ್ನೋದೇ ಗೊತ್ತಿರಲಿಲ್ಲ ಅವನಿಗೆ.
ಹಾಂ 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 ಹಾಂ.
ಅಂದರೆ ಅದೇ ಫಸ್ಟು
ಅವನ ಆಸಕ್ತಿಯಿಂದನೇ ಹೋಗಿದ್ದ ಅವರು?
ಆಸಕ್ತಿ. ಅಂದರೆ ಅವರಪ್ಪ ಯಾವಾಗಲೂ ಚಿಟ್ಟು ಬೈದು ತರಕಾರಿ ನೀಡೋದು, ನಮ್ಮ ಒಂದು ಸ್ವಲ್ಪ ವ್ಯವಸಾಯ ಜಾಸ್ತಿ, ಕುರಿ ಮೇಯಿಸೋದು.
ಹಾಂ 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 ಹಾಂ
ಅವ್ನು ಕಾಲೇಜ್ ಬಿಡ್ತು ಅಂದರೆ ಅವನು ಆ ಕೆಲಸ ಮಾಡಬೇಕು.
ಹಾಂ. ಈಗ ಕುರಿ ಸಾಕಾಣಿಕೆ ಎಲ್ಲ ನಿಮ್ಮ ಹಸ್ಬೆಂಡ್ ಮಾಡ್ಕೊಂಬಂದಿರ, ಅಂದರೆ ಗಿಲ್ಲಿ ಅವರ ತಂದೆ, ಅದಕ್ಕೆಲ್ಲ ಸಪೋರ್ಟ್ ಮಾಡ್ತಾ ಇದ್ರ, ನೋಡ್ಕೊಂತ ಇದ್ರ ಅವರು ಕುರಿ?
ಹಾಂ ನಮ್ಮ ಎಲ್ಲನೂ ನೋಡ್ಕೋದು, ಮೇಯಿಸೋದು, ಸೊಪ್ಪು ತರೋದು, ಹುಲ್ ತರೋದು, ಇದೆಲ್ಲ ಮಾಡ್ತಿದ್ನ.
ಹಾಂ ಹಾಂ ಹಾಂ
ಮಾಡ್ತಿರ್ತಲೇ ಯಾವುದನ್ನೂ ಇವರು ಎಷ್ಟೇ ಮಾಡಲಿ ಬೈಯೋದು ಒಂಥರ. ಮಕ್ಕಳು ಚೆನ್ನಾಗಿ ಬೆಳಿಬೇಕು, ಮಕ್ಕಳು ನಮ್ಮಂಗೆ ಕಷ್ಟಪಡಬಾರ್ದು, ನಮ್ಮಂಗೆ ಯಾವುದನ್ನಾದ್ರೂ ಮುಂದೆ ಓದಬೇಕು ಚೆನ್ನಾಗಿ, ಯಾವುದಾದ್ರು ಒಂದು ಕೆಲಸ ಹತ್ಬೇಕು, ಓದಬೇಕು, ನಮ್ಮಂಗೆ ಕಷ್ಟಪಡೋದು ಬೇಡ, ಎಲ್ಲ ಮುಂದೆ ಯಾವುದಾದ್ರೂ ಒಳ್ಳೇದಾಗಬೇಕು ಅನ್ನೋ ಆಸೆ.
ಹಾಂ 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 ಹಾಂ. ಅಂದರೆ ಗಿಲ್ಲಿಯವ್ರ ತಂದೆಗೆ ಗಿಲ್ಲಿ ಚೆನ್ನಾಗಿ ಓದಬೇಕು ಅನ್ನೋದು ಆಸೆ ಇತ್ತು. ಹಾಂ ಹಾಂ. ಅಂದರೆ ಈಗ ಗಿಲ್ಲಿಯವ್ರ ತಂದೆಗೆ ನಮ್ಮ ಥರ ಹಳ್ಳಿ ಜೀವನ ಬೇಡ, ಸಿಟಿಲಿ ಸೆಟ್ಲ್ ಆಗಲಿ ಅನ್ನೋದು ಆಸೆಗಳಿತ್ತು ಅವ್ರಿಗೂ.
ಹ್ಞೂ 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 ಆಸೆ ಇತ್ತು.
ಹಾಂ ಹಾಂ
ಆಮೇಲೆ ಇವರು ಯಾವುದು ಇದು ಮಾಡೋದು, ಇವರು ನಮ್ಮ ಅಪ್ಪ ಹಿಂಗೆ ಬೈತ್ಲೇ ಇರ್ತಾನೆ, ಮಡಿತ್ಲೇ ಇರ್ತಾನೆ, ಅವನು ಹಿಂಗೆ ಮಾಡ್ತಲೇ ಇರ್ತಾನೆ, ನಾ ಹೊಂಟೈತೀನಿ ಓ ಬೆಂಗ್ಳೂರಿಗೆ, ಓ ಬೆಂಗ್ಳೂರಿಗೆ ಹೊಂಟೈತೀನಿ ಅಂತೀನಿ.
ಹಾಂ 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 ಹಾಂ
ನಾ ಎಲ್ಲೋ ತಮಾಷೆಗೆ ಅಂತಾನೆ, ನೀವು ಸೀರಿಯಸ್ಸಾಗಿ ಹೋಗೋದಿಲ್ಲ ಅಂತ ನಾನು ತಿಳ್ಕೊಬಿಟ್ಟಿದ್ನು.
ಹಾಂ ಹಾಂ
ಅಂದರೆ ಅವನು ITI ಪರೀಕ್ಷೆ ಬರ್ದಾನೆ ಬೆಂಗ್ಳೂರಿಗೆ ಎದ್ಬಿಟ್ಟಾನೆ.
ಹಾಂ.
ಅಂದರೆ ಒಂದು ಬಟ್ಟೆ ಇಲ್ಲ ಪಾಪ.
ಎಷ್ಟನೇ ವಯಸ್ಸಲ್ಲಿ ಅವರು ಬೆಂಗಳೂರಿಗೆ ಓಡೋಗಿದ್ದ ಆ ಥರ
ಅಂದರೆ ನಮ್ಗೆ ವಯಸ್ಸು ಪೈಸು ಗೊತ್ತಾಗಲ್ವಲ್ಲನಪ್ಪ.
ಅಂದಾಜು?
ಅಂದರೆ ITI ಪರೀಕ್ಷೆ
ಏನಪ್ಪ?
17 year.
ಅಂದರೆ ಅವ್ರಿಗೆ 17ನೇ ವರ್ಷದಲ್ಲಿದ್ದಾಗ ಅವರು ಬೆಂಗಳೂರಿಗೆ ಹೊರಟೋಗಿದ್ದು.
ಇರ್ಬೇಕು. ಹಾಂ ಹಾಂ
ಈಗ ಯೂಟ್ಯೂಬ್ದು ವೀಡಿಯೋಸ್ ಎಲ್ಲ ಮಾಡಿದಾರಲ್ಲ, ಈಗ ನಲ್ಲಿ ಮೂಳೆ ಅನ್ನೋದೊಂದು ಯೂಟ್ಯೂಬ್ ವಿಡಿಯೋ ತುಂಬ ಫೇಮಸ್ ಆಗಿತ್ತು ಒಂದು 3 ವರ್ಷದ ಹಿಂದೆ.
ಹಾಂ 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 ಹಾಂ.
ಅದೆಲ್ಲ ಎಲ್ಲಿ ಶೂಟ್ ಮಾಡಿದ್ದು? ಇದೇ ಊರಲ್ಲ ಅಥವಾ ಬೇರೆ ಕಡೆನಾ?
ಇದೇ ಊರಲ್ಲಿ ಮಾಡಲಿಲ್ಲ.
ಹಾಂ
ಅಂದರೆ ಅವನು ಅವಾಗ ಹೋದವನು ಈ ಊರಿಗೆ ಬಂದ್ಬಿಟ್ರುವೆ ಅಪ್ಪ ಹೊಡಿತಾನೆ.
ಹಾಂ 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 ಹಾಂ
ಅಲ್ಲೆಲ್ಲಾದರೂ ನೆಂಟ್ರ ಮನೆಗೆ ಹೋಗ್ಬೇಕು ಅಂದರೆ ಗೊತ್ತಿಲ್ಲ ಅವ್ನು ಎಲ್ಲಿ ಹೋಗ್ಬೇಕು, ಎಲ್ಲಿ ಬರಬೇಕು, ಏನು ಮಾಡಬೇಕು, ಯಾರು ದಂಡಕ್ಕೆ ಹೋಗ್ಬೇಕು ಅಂತ ಗೊತ್ತಿಲ್ಲ ಅವನಿಗೆ.
ಹಾಂ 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 ಹಾಂ
ಅಂದರೆ ಬೆಂಗಳೂರು ಎಲ್ಲಿ ತಿರುಗಿ ಇದು ಮಾಡಿ ಗೊತ್ತಿಲ್ವಲ್ಲ, ಅದರಿಂದ ಅಂದರೆ ಇಲ್ಲೂ ಬರಬೇಕು ಅಂತ ಗೊತ್ತಿಲ್ಲ, ಅಲ್ಲೂ ಬರಬೇಕು ಅಂದ್ರೆ ಅವನು ಎಲ್ಲೆಲ್ಲೋ ಕೆಲಸ ಕೇಳೋದು, ಕೆಲಸ ಹುಡ್ಕೋದು, ಆ ಥರ ಎಲ್ಲ ಮಾಡ್ಕೊಂಡು ಎಲ್ಲೋ ಚೇರು ಪಾರು ಎತ್ಕೊಂಡು ಯಾರೋ.
ಹಾಂ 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 ಹಾಂ. ಈಗ ಅಮ್ಮ ಕಾಮಿಡಿ ಶೋಗೆಲ್ಲ ಇದಕ್ಕೆ ಹಿಂದೆ ಹೋಗಿದ್ರಲ್ಲ, ಅಂದ್ರೆ ಈಗ ಬಿಗ್ ಬಾಸ್ ಬರಕ್ ಮುಂಚೆ ಕಾಮಿಡಿ ಶೋ ಅಲ್ಲಿದ್ರು.
ಹಾಂ ಹಾಂ.
ಆ ಕಾಮಿಡಿ ಶೋ ಅಲ್ಲಿ ಇದ್ದಾಗೆಲ್ಲ ಇಲ್ಲಿಗೆ ಬರೋದು ಹೋಗೋದು ಮಾಡ್ತಾ ಇದ್ರ ಈ ಊರಿಗೆ?
ಅದು ಇದು ಅಂದರೆ ಅವ್ನು ಹೊಂಟೋದಾಗ ನಮಗೆಲ್ಲ ಅವನೇ ಏನು ಅನ್ನೋದು ಗೊತ್ತಿರಲಿಲ್ಲ.
ಎಷ್ಟು ವರ್ಷ ಆ ಥರ ಗೊತ್ತಿಲ್ಲದೆ ಇದ್ರಿ?
ನಮಗೆ ಒಂದು ವರ್ಷ ಒಂದು ವರ್ಷ, 1-2 ವರ್ಷ ಆ ಥರ ಏನು ಮಾಡ್ತಾನೆ, ಎಲ್ಲೋಯ್ತಾವನೆ, ಏನು ಮಾಡ್ತಾನೆ ಅಂತ ಗೊತ್ತಿಲ್ಲ ನಮಗೆ.
ಹಾಂ, ಗೊತ್ತೇ ಇಲ್ಲ ಅವನು ಎಲ್ಲಿ ಏನು ಮಾಡ್ತಿದ್ದಾನೆ ಏನಿದ್ದಾರೆ ಅಂತ. ಫೋನ್ ಕಾಲ್ ಎಲ್ಲ ಮಾಡ್ತಿದ್ರಾ?
ಏನಿಲ್ಲ, ಅವನ ತಾವು ಫೋನ್ ಇಲ್ಲ, ನಮ್ಮ ತಾವು ಫೋನ್ ಇಲ್ಲ, ಏನು ಅಂದ್ರೆ ಏನಿಲ್ಲ.
ಓಹ್. ಹಾಂ
ಅವನು ಎಲ್ಲೋದ್ನೋ, ಏನು ಮಾಡಿದ್ನೋ, ಏನು ಎಲ್ಲಿ ಇದು ಮಾಡಿದ್ನೋ, ಇದ್ದನೋ ಇಲ್ವೋ ಅನ್ನೋ ಟೆನ್ಷನ್ ಆಗಿತ್ತು ನಮಗೆ.
ಹಾಂ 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 ಹಾಂ
ಆಗ ನಾವು ಏನು ಮೊಬೈಲಿಗೆ ತೆಗ್ದು ತೆಗ್ದು ಬಿಡಬೇಕಾದ್ರೆ ಯಾರೋ ಪಾಪ ಇವನು ಏನು ಈ ಹುಡುಗ ಒಂದೇ ಬಟ್ಟೆ ಇಕ್ಕೊಂಡು ಎಲ್ಲ ಕೆಲ್ಸಕ್ಕೆ ಕೇಳ್ಕೊಂಡು ಹಿಂಗೆ ತಿರುಗ್ತಾನಲ್ಲ, ಪಾಪ ಏನೋ ಏನೋ ನಿನಗೆ ಕಷ್ಟ ಏನೋ ಅಂತ ಯಾರೋ ಕೇಳ್ದಂಗೆ.
ಹಾಂ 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 ಹಾಂ.
ಆವಾಗ ಅಣ್ಣ ನಂಗೆ ಊಟ ಕೊಡಿಸ್ರಣ್ಣ, ಬೆಂಗಳೂರಲ್ಲಿ ನಂಗೆ ಊಟ ಕೊಡಿಸ್ರಣ್ಣ, ನನಗೂ ಊಟ ಒಂದು ಕೆಲಸಕ್ಕೆ ಸಂಬಳ ಕೊಡದೇ ಇರೋ ಸರಿ ಊಟ ಕೊಡಿಸ್ರಣ್ಣ, ಊಟ ಕೊಡಿಸ್ರಣ್ಣ.
ಎಲ್ಲಿ ಇದೆಲ್ಲ ಬೆಂಗಳೂರಲ್ಲಿ ನಡೆದಿದ್ದ ಘಟನೆ. ಹಾಂ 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 ಹ್ಞೂ.
ಅಲ್ಲೇನೋ ಊಟ ಪಾಠ ಕೊಡಿಸ್ಕೊಂಡು ಕೆಲಸ ಮಾಡಿಸಿ.
ಈಗ 17ನೇ ವರ್ಷಕ್ಕೆ ಅಲ್ಲಿಗೆ ಹೋದ ತಕ್ಷಣ, ಈಗ ಆ್ಯಕ್ಚುಲಿ ಗಿಲ್ಲಿ ನಟ ಅವರು ಈ TV ಚಾನಲ್ಗಳಲ್ಲಿ ಇರ್ಬೋದು, ಇಲ್ಲೆಲ್ಲ ಕಾಣಿಸ್ಕೊತಿರೋದು ಈಗ ಒಂದು 4-5 ವರ್ಷದ ಹಿಂದೆ, ಅಂದರೆ ಯೂಟ್ಯೂಬ್ ಇದೆಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ 17 ವರ್ಷಕ್ಕೆ ಹೋದ್ಮೇಲೆ ಅಲ್ಲಿ ಏನು ಕೆಲಸ ಮಾಡ್ಕೊಂಡು ಅವರು ಜೀವನ ಮಾಡ್ತಾ ಇದ್ರು ಅಲ್ಲಿ?
ಅವ್ರು ಏನು ಕೆಲಸ ಅಂದರೆ ಹೋದ್ರಂತೆ, ಅಂದರೆ ನಮಗಿದೆಲ್ಲ ಗೊತ್ತಿರಲಿಲ್ಲ.
ಹಾಂ ಹಾಂ ಹಾಂ
ಅಂದರೆ ಹೋಗವನೆ, ಹೋಗ್ಬಿಟ್ಟು ಎಲ್ಲಿ ಹೋಗ್ಬೇಕು, ಇವ್ನು ಚಿಕ್ಕವನು ಕೆಲಸಕ್ಕೂ ಎಲ್ಲೂ ಸೇರ್ಸ್ಕೊಂಡಿಲ್ಲ.
ಹಾಂ
ಆವಾಗ ರೋಡಲ್ಲಿ ಸೈಕಲ್ ಪೈಕಲ್ ಸುದ್ದ ಮಾಡೋರು, ಪಾಪ ಅಣ್ಣ ನನ್ಗೆ ಊಟ ಕೊಡ್ಸ್ರಣ್ಣ, ನಾನು ನಿಮ್ಮ ತಾವು ಕೆಲಸ ಮಾಡ್ತೀನಿ ಕಣ, ಊಟ ಕೊಡ್ಸ್ರಣ್ಣ ಅಂತೆಲ್ಲ ಕೇಳಿದ್ನಂತೆ.
ಹಾಂ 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 ಹಾಂ
ಆವಾಗ ಏನೋ ಈ ಹುಡುಗ ಬಂದು ಬಂದು ಕೇಳುತ್ತಲೇನೆ, ಆಯಿತು ಬಿಡು ಬಂದು ಸೇರ್ಕೊಳ್ಳೋ ಅಂದ್ಬಿಟ್ಟು ಅಲ್ಲಿ ಸೇರ್ಸ್ಕೊಂಡು.
ಹಾಂ ಹಾಂ ಹಾಂ
ಆಮೇಲೆ ಈ ಹುಡುಗ ಏನು ಹಿಂಗೆ ಐತಾದ ಮಾಡ್ತದೆ ಅಂದ್ಬಿಟ್ಟು ಯಾರೋ ಪಾಪ ಕರ್ಕೊ ಹೋಗಿ, ಏ ಚೇರ್ ಎತ್ತಕ್ಕೆ ಸೇರ್ಕಂದಿಯೇನೋ, ಚೇರು ಪರ್ ಎತ್ತು ಜೋಡಿಸೋದು ಇದರಲ್ಲಿ ದೊಡ್ಡ ದೊಡ್ಡ ಫಂಕ್ಷನ್ಲಿ ಅದಕ್ಕೆ ಸೇರ್ಕಂದಿ ಅಂದಾಗ ಆ ಕರ್ಕೋಗಿ ಚೇರು ಪಾರು ಎತ್ಕೊಂಡು ಅಲ್ಲಿ ಇದ್ದವನಿಗೆ ಅವ್ರಿಗೆ ಏನು ಅನ್ನಿಸ್ತೋ ಏನೋ ಯಾವುದೋ ಒಂದು ಇದು ಮಾಡಿ ಮೊಬೈಲಿಗೆ ಬಿಟ್ಟು ಆವಾಗ ಯಾರೋ ಬಂದು ಹುಡುಗರು
ಹಾಂ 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 ಹಾಂ. ಅಂದರೆ ಈಗ ಸೈಕಲ್ ಶಾಪ್ ಅಂಗಡಿಗಳಲ್ಲಿ ಕೆಲಸ ಮಾಡಿದ್ದಾರೆ, ಚೇರೆತ್ತ ಕೆಲಸಗಳು, ಶಾಮಿಯಾನ ಸೆಂಟ್ರಲ್ಲಿ ಇಲ್ಲೆಲ್ಲ ಕೆಲಸ ಮಾಡ್ಕೊಂಡು ಜೀವನ ಮಾಡಿದ್ದಾರೆ ಆ ಟೈಮಲ್ಲಿ.
ಹ್ಞೂ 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 ಜೀವನ ಮಾಡ.
ಅದಾದಮೇಲೆ ಇವರು ಕಾಮಿಡಿ ಶೋಗಳಿಗೆಲ್ಲ ಹೋಗಿರೋದು.
ಹ್ಞೂ ಆಮೇಲೆ ಮೊಬೈಲಿಗೆ ಬಿಟ್ರು.
ಆಮೇಲೆ ಅದಾದಮೇಲೆ ಯೂಟ್ಯೂಬ್ ಚಾನೆಲ್ಗಳಲ್ಲಿ ವೀಡಿಯೋಸ್ಗಳು.
ಆ ಮೊಬೈಲಿಗೆ ಬಿಡುಗಂಟ ನಮಗೆ ಗೊತ್ತಿಲ್ಲ.
ಹಾಂ ಹಾಂ. ಅಲ್ಲಿವರೆಗೆ ನಿಮ್ಗೆ ಎಲ್ಲಿದ್ದಾನೆ ಏನಾಯ್ತು ಅಂತ ಏನೂ ಗೊತ್ತಾಗಿರಲಿಲ್ಲ.
ಹ್ಞೂ ಗೊತ್ತಿಲ್ಲ. ಆಮೇಲೆ ಅಕ್ಕ ನಿನ್ನ ಮಗ ಮೊಬೈಲು ಬಂದ ನೋಡು, ಅಕ್ಕ ನಿನ್ನ ಮಗ ಮೊಬೈಲು ಬಂದ. ನಾನು ಏನೋ ತಮಾಷೆಗಂತವೇ ನಿಜವಾ ಹೋಗೋ ನೀವು ಸುಮ್ಮನೆ ಅಂತೀರ ಇವರೆಲ್ಲ ರೇಗ್ ಸುಕ್ಕಂತಾರೆ ನನ್ನ ಅಂತ ನಾ ತಿಳ್ಕೊಬಿಟ್ಟಿದ್ದೆ.
ಹಾಂ ಹಾಂ. ಹ್ಞೂ. ಅವ್ರದ್ದು ಯೂಟ್ಯೂಬ್ ವೀಡಿಯೋಸ್ಗಳೆಲ್ಲ ಬಿಡ್ತಿದ್ದಾಗ ಅವ್ರದ್ದು ಯೂಟ್ಯೂಬ್ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ ನೀವು?
ಅದೇ ಫಸ್ಟ್ ಬಂದಾಗಲೇ ಅದೆಲ್ಲ ನೋಡ್ತಾಮಿ
ಹಾಂ. ಅವ್ರ ನಿಮ್ಮ ಮಗ ಏನೇನು ಯೂಟ್ಯೂಬ್ ವೀಡಿಯೋಸ್ ಮಾಡಿದಾನೆ ಎಲ್ಲ ನೋಡ್ತಾ ಇದ್ದೀರಿ.
ನೋಡ್ತಾಮಿ
ಏ ಕಾಮಿಡಿ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ರಂತ ಅನಿಸ್ತಾ ಇತ್ತಾ?
ಅನ್ನಿಸ್ತಾ ಇತ್ತು.
ಹಾಂ.
ಎಲ್ಲ ಚೆನ್ನಾಗಿ ಮಾಡ್ತಾನೆ ಅವನು, ಚೆನ್ನಾಗ ಇದು ಎಲ್ಲ ಇದು ಅದೇ ಅಂತ ಗೊತ್ತಿದೆ.
ಈಗ ಇಡೀ ಕರ್ನಾಟಕಕ್ಕೆ ಗೊತ್ತಿದೆ ಅವರೊಬ್ಬ ಹಳ್ಳಿ ಪ್ರತಿಭೆ, ತುಂಬ ಅದ್ಭುತವಾಗಿ ನಟನೆ ಮಾಡ್ತಾರೆ, ಮತ್ತೆ ಕಾಮಿಡಿ ಮಾಡ್ತಾರೆ, ಎಲ್ಲ ಒಳ್ಳೆ ಅದ್ಭುತವಾದಂಥ ನಟನೆ ಇದೆ.
ಹ್ಞೂ
ಈಗ ಕಾಮಿಡಿ ಶೋ ಅಲ್ವೇ ಅವ್ರಿಗೆ ಒಳ್ಳೆ ಹೆಸರಿದೆ.
ಹಾಂ
ಸೊ ಈಗ ಅದರಿಂದನೇ ಅವರು ಬಿಗ್ ಬಾಸ್ಗೆ ಬಂದಿರೋದು.
ಕರೆಕ್ಟ್. ಹ್ಞೂ
ಮತ್ತೆ ಈಗ ಬಿಗ್ ಬಾಸಲ್ಲಿ ಅಶ್ವಿನಿ ಅವರು ಸ್ಟಾರ್ಟಿಂಗಲ್ಲೇ ಬಂದು ಒಂದು ಹೊಸದ್ರಲ್ಲಿ ಏನಾಯ್ತು ಅಂತಂದರೆ, ಅವರು ನೀನೊಬ್ಬ ಕಾಮಿಡಿ ಪೀಸು ಅಂತ ಎಲ್ಲ ಹಂಗ್ಸ್ ಮಾತಾಡಿದ್ರು ಅವ್ರನ್ನ.
ಹ್ಞೂ ಹಾಂ ಹಾಂ.
ಅದಕ್ಕೆ ಗಿಲ್ಲಿ ಅವರು ಉತ್ತರ ಕೊಟ್ಟರು, ನಾ ಕಾಮಿಡಿ ಶೋ ಇಂದನೇ ಕಾಮಿಡಿಯಿಂದನೇ ನಾನು ಅನ್ನ ತಿಂದಿಲ್ಲಿ ಬಂದಿರೋದು ಅನ್ನೋ ಥರ ಎಲ್ಲ ಅವ್ರು ಉತ್ತರ ಕೊಟ್ಟರು. ನಿಮ್ಗೆ ಅದ್ರ ಬಗ್ಗೆ ಅಭಿಪ್ರಾಯ ಏನು ಅನ್ಸುತ್ತೆ?
ಅವನು ಇರೋದು ಹೇಳೋನು ಓಪನಾಗಿ, ಅವನು ಯಾವ ಥರ ಬಂದವನೇ, ಯಾವ ಥರ ಅವನೇ, ಆ ಥರ ಮಾತಾಡ್ತಾವನೆ ಅವನು.
ಹಾಂ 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 ಹಾಂ. ಅಂದರೆ ಮನಸ್ಸಲ್ಲಿ ಏನಿದೆ ಅದನ್ನು ಮಾತಾಡಿದ್ದಾನೆ ಅವನು.
ಅವನು ಮನಸ್ಸಲ್ಲಿ ಇಲ್ಲೂ ಅಷ್ಟೇ, ಅವನು ಯಾರ ಜೊತೆಲೂ ಅಷ್ಟೇ ಓಪನಾಗಿ ಮಾತಾಡ್ತಾನೆ.
ಹಾಂ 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 ಹಾಂ
ನಾನು ಇರೋದೇ ಹಿಂಗೆ, ನಾನು ಬಂದಿರೋದೇ ಇದರಲ್ಲಿ, ನನ್ನ ಜೀವನ ನಡೀತಾ ಇರೋದು ಇದರಲ್ಲಿ.
ಹಾ ಹಾ ಹಾ. ಈಗ ನೀವು ಅಮ್ಮ ಬಿಗ್ ಬಾಸ್ ನೋಡ್ತಾ ಇರ್ತೀರಾ?
ಹ್ಞೂ, ನೋಡ್ತಾ ಹ್ಞೂ, ನೋಡ್ತೀನಿ ನೋಡಿ.
ಡೈಲಿ ನೋಡ್ತಾ ಇರ್ತೀರಾ? ಈಗ ನಿಮ್ಮ ಮಗ ಅವ್ರ ಜೊತೆ ಅಂದ್ರೆ ಗಿಲ್ಲಿ ಅವ್ರ ಜೊತೆ ಅಶ್ವಿನಿ ಅವರು ಅವಾಗವಾಗ ಜಗಳಗಳು ನಡೀತಾನೆ ಇರುತ್ತೆ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮಗೆ?
ಹ್ಞೂ, ಏನು ಅನಿಸುತ್ತೆ ಅಂದರೆ, ಬಿಡು, ಜಗಳ ನಡೀತಾ ಇರೋದು ಅವನೊಂಥರ ಇದಾದಂಗೆ ಆಯ್ತು.
ಹಾ
ಅವನೇನು ಬೇಜಾರು ಮಾಡ್ಕೊತ ಇಲ್ಲ, ಅವ್ನು ಜಗಳ ಆಡ್ತಿದ್ರು ಅಂದರೆ ಈ ಥರ ಆಡ್ತಾವ್ರಲ್ಲ ಅವ್ರ ಜೊತೆಲಿ ಅಂತ ಬೇಜಾರು ಆಯ್ತದೆ.
ಹಾ ಹಾ. ಗಿಲ್ಲಿ ಅವರು ಅವರ ಕಾಮಿಡಿ ಏನ್ ಮಾಡ್ತಾರೆ, ಆ ಕಾಮಿಡಿ ರೀತಿಲೇ ಅವ್ರಿಗೆ ಉತ್ತರಗಳು ಕೊಡ್ತಾರೆ. ಅದನ್ನ ನಾವು ನೋಡಿದೀವಿ.
ಹಾಂ
ಈಗ ನಮ್ಮ ಮನೆಗಳಲ್ಲಾಗ್ಲಿ ಎಲ್ಲರಿಗೂ ಬಿಗ್ ಬಾಸ್ ಅಲ್ಲಿ ಫೇವ್ರೇಟ್ ಕಂಟೆಸ್ಟೆಂಟ್ ಅಂದ್ರೆ ಗಿಲ್ಲಿ ಅವರೇನೆ.
ಹ್ಞೂ ಹ್ಞೂ
ಯಾಕಂದ್ರೆ the best entertainer ಅವರು ಬಿಗ್ ಬಾಸ್ಗೆ ಈ ಸೀಸನ್ ಅಲ್ಲಿ. ಇಡೀ ಅಷ್ಟು ಜನದು ಎಂಟರ್ಟೈನ್ಮೆಂಟ್ ಒಂದ್ ಕಡೆ ಇದ್ರೆ ನಮ್ಮ ಗಿಲ್ಲಿ ನಟ ಅವ್ರದ್ದು ಎಂಟರ್ಟೈನ್ಮೆಂಟ್ ಒಂದ್ ಕಡೆ ತೂಕ, ಆ ತರ ಈಗ ನಡೀತಾ ಇರೋದು.
ಹಾಂ ಹಾಂ.
ಸೊ ಈಗ ಅಶ್ವಿನಿ ಅವರು ಅವ್ರ ಜೊತೆ ಜಗಳ ಆಡಿದಾಗ ಗಿಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಅಶ್ವಿನಿ ಅವ್ರಿಗೆ ಕಾಮಿಡಿ ರೂಪದಲ್ಲೇನೆ ಅವ್ರಿಗೆ ಉತ್ತರ ಕೊಡ್ತಾ ಬರ್ತಾ ಇದ್ದಾರೆ. ನಿಮ್ಗೆ ಅದೆಲ್ಲ ಏನನ್ಸುತ್ತೆ?
ಅದು ಅದು ಏನು ಅನಿಸುತ್ತೆ ಅಂದರೆ, ಓ ಅವ್ರು ಮಾಡ್ತಾ ಇರೋದಕ್ಕೂ ಇವ್ನು ಅಂತ ಇರೋದಕ್ಕೂ ಏನು ಅವನು ಏನು ಇದು ಮಾಡ್ಕೋದಿಲ್ಲ, ಆಡ್ತಾನಲ್ವಾ ಅದೊಂದು ಸಂತೋಷ ಆಯ್ತು.
ಹಾ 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 ಹಾ.
ಹ್ಞೂ
ಆಮೇಲೆ ರಕ್ಷಿತಾ ಅಂತ ಈಗ ಬಿಗ್ ಬಾಸ್ ಮನೇಲಿ ಚಿಕ್ಕ ಹುಡುಗಿ ಅಂತಂದ್ರೆ ರಕ್ಷಿತಾ ಅವರು, ಅವ್ರಿಗೆ ಇವತ್ತೆಲ್ಲ ಒಂದು 23-24 ವರ್ಷ ಇರ್ಬೋದು.
ಹ್ಞೂ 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 ಹ್ಞೂ
ಅಲ್ಲಿರೋರಲ್ಲಿ ಚಿಕ್ಕ ಏಜ್ ಹುಡುಗಿ ಅವಳು.
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋದು ನಿಮ್ಗೆ ಹೆಂಗ್ ಅನ್ಸುತ್ತೆ? ಖುಷಿ ಅನ್ಸುತ್ತೆ?
ಸಪೋರ್ಟ್ ಮಾಡಿದ್ರೆ ತುಂಬ ಖುಷಿ.
ತುಂಬಾ ಖುಷಿ ಇದೆ.
ಹ್ಞೂ, ಹುಡುಗಿಗೆ, ಚಿಕ್ಕ ಹುಡುಗಿಗೆ ಸಪೋರ್ಟ್ ಮಾಡೋನಲ್ಲ, ಅದು ಖುಷಿ.
ಹಾ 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 ಹಾ.
ಹ್ಞೂ, ಖುಷಿ ಅದು.
ಈಗ ಮೊನ್ನೆ ತಾನೇ ಈ ಕಾಕ್ರೋಚ್ ಸುಧಿ ಅವರು ಆ ರಕ್ಷಿತಾ ಅವ್ರಿಗೆ ಸೆಡೆ ಅಂತ ಒಂದು ಪದ ಬಳಸ್ಬಿಡ್ತಾರೆ ಅಮ್ಮ.
ಹ್ಞೂ ಹ್ಞೂ
ಆ ಪದದ ಅರ್ಥ ಕೆಲವ್ರಿಗೆ ಗೊತ್ತಿರಲ್ಲ, ಕೆಲವ್ರಿಗೆ ಗೊತ್ತಿರುತ್ತೆ. ಬಟ್ ಅದು ಏನಂತಂದ್ರೆ ಆ ಪದನ ಟಿವಿ ಚಾನೆಲ್ಗಳಲ್ಲಿ ತೋರ್ಸಕ್ಕಾಗಲ್ಲ, ತೋರಿಸ್ಬಾರ್ದು, ಆ ಥರದೊಂದು ಪದ ಅದು.
ಹಾಂ ಹ್ಞೂ ಹ್ಞೂ.
ಅದನ್ನ ಆ ಹುಡುಗಿಗೆ ಬಳಸಿದ್ದು ಏನನ್ಸ್ತು ನಿಮ್ಗೆ?
ಅದು ಅನ್ಬಾರ್ದು ಅದನ್ನು.
ಆ ಥರ ಎಲ್ಲ ಅದ್ರ ಬಗ್ಗೆನೂ ನಿಮ್ಮ ಮಗವರು ಸ್ಟ್ಯಾಂಡ್ ತಗೊಂಡ್ರು, ಅಂದ್ರೆ ಈ ಥರ ಎಲ್ಲ ಅನ್ಬಾರ್ದು ಅಣ್ಣ, ನೀವು ಸರಿ ಇಲ್ಲ ಅಂತೆಲ್ಲ ತಗೊಂಡ್ರು.
ಹ್ಞೂ, ಅದು ಹ್ಞೂ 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 ಹ್ಞೂ.
ಅದೆಲ್ಲ ಹೆಂಗ್ ಅನ್ಸುತ್ತೆ ಆ ಥರ?
ಅದು ಕೇಳ್ತಾನೆ ಅವನು, ಕೇಳ್ತಾನೆ ಅಂದರೆ ಅವನಿಗೆ ಯಾವುದಾದ್ರೂ ಬೇಜಾರಾಗಿ ಮಾತಾಡಿದ್ರೆ ಆಡಬಾರ್ದು ಅದ ಅಂತ ಅನಿಸುತ್ತೆ, ಅದಕ್ಕೆ ಆ ಥರ ಕೇಳ್ತಾನೆ.
ಹ್ಮ್. ಅಂದ್ರೆ ಅಲ್ಲಿ ಏನ್ ನೆಗೆಟಿವ್ ನಡೀತಾ ಅದ್ರ ಬಗ್ಗೆ ಸ್ಟ್ಯಾಂಡ್ ತಗೋತಾರೆ ಅವರು.
ಹ್ಞೂ, ಕೇಳ್ತಾನೆ.
ಹಾ ಹಾ ಹಾ.
ಅಂದರೆ ಅವ್ನು ನಂದು ಬಂದ ಮಂಗ, ಹಳ್ಳಿ ಮಂಗ ಗೊತ್ತೈತೆ ಮಾನು, ಆದ್ದರಿಂದ ಓ ನಾವು ಈ ಥರ ಇದ್ಮೋ, ಈ ಥರ ಆಗಬಾರ್ದು, ಈ ಥರ ಇರಬೇಕು ಅನ್ನೋದು.
ತುಂಬಾ ನೊಂದಿರೋರು. ಹಾ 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 ಹಾ. ಈಗ ಗೆಲ್ತಾರೆ ಅನ್ನೋದು ನಿಮಗೆ ಕಾನ್ಫಿಡೆನ್ಸ್ ಇದೆಯಮ್ಮ, ಅವರು ಗಿಲ್ಲಿ ನಟ ಅವ್ರು ಗೆದ್ದೇ ಗೆಲ್ತಾರೆ ಅಂತ?
ಜನ, ಕರ್ನಾಟಕದ ಜನ ಎಲ್ಲ ಸಪೋರ್ಟ್ ಮಾಡ್ತಾವ್ರೆ, ಪ್ರೀತಿ ತೋರ್ತಾವ್ರೆ, ಗೆಲ್ತಾನೆ ಅಂತ ನನಗೆ.
ಹಾ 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 ಹಾ. ಗಿಲ್ಲಿ ಅವರು ಫೈನಲ್ ಅಲ್ಲಿ ಇದ್ರೆ ಅವ್ರ ಜೊತೆಗೆ ಒಂದ್ ನಾಲ್ಕೈದು ಜನ ಇದ್ರೆ ಯಾರಿರ್ಬೋದು ಅನ್ಸುತ್ತೆ?
ಅಶ್ವಿನಿ ಅವರು, ಕಾವ್ಯ ಅವರು, ಮತ್ತು ಧನುಷ್ ಅವರು, ಈ ರಕ್ಷಿತಾ ಅವರು ಇರ್ತಾರೆ ಅನ್ಸುತ್ತೆ.
ಹಾ, ಇಷ್ಟು ಜನ ಇರ್ತಾರೆ ನಿಮ್ಮ ಪ್ರಕಾರ, ಇಷ್ಟು ಜನ ಫೈನಲ್ ಅಲ್ಲಿ ಗಿಲ್ಲಿ ಅವ್ರ ಜೊತೆ ಇರ್ತಾರೆ ಅಂತ.
ಹ್ಞೂ ಹ್ಞೂ.
ಮತ್ತೆ ಈ ಮೊದಲನೇ ದಿನದಿಂದ ಇಲ್ಲಿವರೆಗೆ ಗಿಲ್ಲಿ ಮತ್ತೆ ಕಾವ್ಯದು ರಿಲೇಶನ್ಶಿಪ್ ಇದೆಯಲ್ಲ, ಅದ್ರ ಬಗ್ಗೆ ಏನಾದ್ರು ನಿಮ್ಮ ಒಪಿನಿಯನ್?
ಅವ್ರ ಬಗ್ಗೆ ಏನು ಹೇಳೋದು, ಜಂಟಿಯಾಗಿ ಕಳಿಸಿದ್ರು ಅವ್ರು.
ಹಾ
ಇನ್ನೂ ಒಬ್ರನ್ನೊಬ್ರು ಬಿಟ್ಕೊಟ್ಟಿಲ್ಲ, ಹಂಗೆ ಇದ್ದಾರೆ.
ಹಾ ಹಾ ಹಾ
ಕೊನೆವರೆಗೂ ಹಂಗೆ ಇರಲಿ, ಮತ್ತು ಅವ್ರ ಆಟನ ಅವ್ರು ಆಡಲಿ, ಎಲ್ಲೂ ಬಿಟ್ಕೊಡ್ಬಾರ್ದು ಅಷ್ಟೇ.
ಹಾ. ಈಗ ಅವ್ರ ಫ್ರೆಂಡ್ಶಿಪ್ ಆಚೆ ಬಂದ ಮೇಲೂ ಇದೇ ತರ ಇರ್ಲಿ ಅಂತ ಇಷ್ಟಪಡ್ತೀರಾ ಅಥವಾ ಹೆಂಗೆ?
ಇದೇ ಥರ ಇರಲಿ ಅಂತಲೇ ಇಷ್ಟಪಡ್ತೀವಿ. ಹಾಂ.
ಹಾ ಹಾ ಹಾ, ಓಕೆ ಓಕೆ. ಈಗ ಗಿಲ್ಲಿ ನಟ ಅವರ ತಂದೆ ಅವ್ರನ್ನೂ ಮಾತಾಡ್ಸೋಣ ಅನ್ಕೊಂಡೆ, ಎಲ್ಲೋಗಿದ್ದಾರೆ?
ಅವರು ಬಿಗ್ ಬಾಸ್ಲಿ ಅದ್ಯಾವುದೋ ಪ್ರೋಗ್ರಾಮು ಏನೋ ಗೊತ್ತಿ, ಅದಕ್ಕೆ ಕರೀಸವ್ರ ಕಣಪ್ಪ, ಅಲ್ಲಿಗೆ ಹೋಗಾರೆ.
ಹಾ ಹಾಂ ಹಾಂ, ಅಲ್ಲಿ ಹೋಗಿದ್ದಾರೆ.
ಹ್ಞೂ, ಅಲ್ಲಿ ಬಿಗ್ ಬಾಸ್ ಹೋಗೋರು.
ಪ್ರತಿ ವೀಕೆಂಡಲ್ಲೂ ಅವರೇ ಹೋಗ್ತಾರಾ ಬಿಗ್ ಬಾಸ್ಗೆ?
ಇಲ್ಲ ಇಲ್ಲ ಇಲ್ಲ, ಪ್ರತಿ ವೀಕೆಂಡಲ್ಲಿ ಹೋಗೋದಿಲ್ಲ.
ಹಾಂ
ಅಂದರೆ ನಮ್ಮ ಅವನು ಒಳಗಡೆ ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೆ ತಂದೆ ತಾಯಿ ಇಬ್ಬರು ಬರಬೇಕು ಅಂತ ಹೇಳಿದ್ರು, ಅವಾಗ ಹೋಗಿದ್ನು.
ಹಾಂ ಹಾಂ ಹಾಂ.
ಮತ್ತೆ ಇವಾಗ ಕರೆದವ್ರೆ. ಇವಾಗ
ಈಗ ಪ್ರತಿ ವಾರ ಯಾರು ಹೋಗ್ತಾ ಇದ್ರು ಬಿಗ್ ಬಾಸ್ಗೆ?
ಪ್ರತಿ ವಾರ ಯಾರೂ ಹೋಯ್ತೇ ಇಲ್ಲ. ಹ್ಞೂ ಹ್ಞೂ ಅವ್ರು ಬೇಕು, ಫ್ಯಾಮಿಲಿ ಬೇಕು ಅಂದಾಗ ಕರೆಸ್ತಾರೆ.
ಯಾರು ಹೋಗಲ್ಲ, ಅವರೇ ಕರೆಸ್ತಾರೆ. ಅವ್ರು ಕರೆಸ್ದಾಗ ಹೋಗ್ತೀರಿ.
ಹ್ಞೂ ಹ್ಞೂ ಹ್ಞೂ, ಈ ವಾರ ಕರೀಸವ್ರೆ.
ಈ ವಾರ ಕರೆಸಿದ್ದಾರೆ. ಈಗ ಅವು ಗಿಲ್ಲಿ ನಟ ಅವ್ರ ಜೊತೆ ಎಷ್ಟು ಜನ ಇದ್ದಾರೆ? ಅಕ್ಕ ತಂಗಿ ಅಣ್ಣ ತಮ್ಮಂದರು ಎಷ್ಟು ಜನ ಇದ್ದಾರೆ?
ಅವರು ಒಂದು ಮೂರು ಒಬ್ಬ ಮಗಳು, ಇಬ್ಬರು ಗಂಡು ಮಕ್ಕಳು.
ಹಾ, ಅಂದ್ರೆ ಗಿಲ್ಲಿ ನಟಂಗೆ ಅಕ್ಕ ಒಬ್ರ?
ಚಿಕ್ಕ ಅಕ್ಕ ಒಬ್ಬ, ಅಣ್ಣ ಒಬ್ಬ.
ಅಕ್ಕ ಒಬ್ಬ, ಅಣ್ಣ, ಅಕ್ಕ ಒಬ್ರು, ಅಣ್ಣ ಒಬ್ರು, ಇವರೇ ಚಿಕ್ಕವರು.
ಹ್ಞೂ ಹ್ಞೂ, ಇವನು ಚಿಕ್ಕವನು. ಹ್ಞೂ, ಚಿಕ್ಕ.
ಎಷ್ಟನೇ ವರ್ಷದಲ್ಲಿ ಅವರು ಹುಟ್ಟಿದ್ದಮ್ಮ ಗಿಲ್ಲಿ ಅವರು?
ಅದು ಗೊತ್ತಿಲ್ಲ ಕಣಪ್ಪ,
ಏನೋ ತಪ್ಪು ತಿಳ್ಕೊಬೇಡಿ, ಗಿಲ್ಲಿ ಅವರು ಹುಟ್ಟಿದ ಡೇಟ್ ಗೊತ್ತಾ ನಿಮಗೆ?
ಡೇಟ್ ಗೊತ್ತಿಲ್ಲ. ನಾವು ಆ ಥರ ಓದಿಲ್ಲ,
ಆ ಥರ ಎಲ್ಲ ನೆನ್ಪಿಟ್ಕೊಂಡಿಲ್ಲ ನೀವು.
ನಾವು ನೆನ್ಪಿಟ್ಕೊಂಡಿಲ್ಲ. ಅಂದ್ರೆ ವರ್ಷ ಲೆಕ್ಕ ಹಾಕಂದಮ್ಮಿ.
ವರ್ಷ ಎಷ್ಟು ವರ್ಷ ಅಮ್ಮ ಅವ್ರಿಗೆ?
ಹ್ಞೂ, ಅವನಿಗೆ 25 ತುಂಬ 26 ನಡೀತದೆ.
25 26 ವರ್ಷ ಅಂತ ಅನ್ಕೊಂಡಿದ್ದೀರಿ.
ಹ್ಞೂ, 26. ಹ್ಞೂ, ಹಾಂ, 26.
ಈಗ ಅಂದಾಜು 26 ವರ್ಷ. ಈ ದಡದ್ಪುರಕ್ಕೆ ಬಂದು ಎಷ್ಟು ವರ್ಷ ಆಯ್ತು ಅವರು? ಈಗ ಕಳೆದ ಅಂದ್ರೆ ಈಗ ಕಳೆದ ಬಾರಿ ಬಂದಿರೋದು ಯಾವುದು ಲಾಸ್ಟ್ ಆಗಿ ಅಂತ, ಲಾಸ್ಟ್ ರೀಸೆಂಟಾಗಿ ಬಂದು ಹೋಗಿರೋದು ಯಾವತ್ತು ಇಲ್ಲಿಗೆ?
ಇವಾಗ ಅಲ್ಲಿ ಹೋದ್ಮೇಲೆ ಅದೇ ಮೊಬೈಲಲ್ಲೆಲ್ಲ ಬಿಡ್ತಿದ್ರಲ್ಲ, ಆ ಮೊಬೈಲಲ್ಲಿ ಗೊತ್ತು ಕಾಣಿಸ್ಕೊಂಡ್ಮೇಲೆ ಆಮೇಲೆ ಮೊಬೈಲಲ್ಲಿ ಇದು ಮಾಡಿದ್ಮೇಲೆ ಆಮೇಲೆ ಒಂದು ಚಿಕ್ಕದೊಂದು ಮೊಬೈಲ್ ತಗೊಂಡು ಆಮೇಲೆ ನಮ್ಗೆ ಫೋನ್ ಮಾಡ್ಕೊಂಡು ಊರಿಗೆ ಬಂದ.
ಹಾಂ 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 ಹಾಂ, ಊರಿಗೆ ಬಂದಿದ್ದು ಯಾವಾಗಮ್ಮ?
ಹ್ಞೂ, ಈ ಕಾಮಿಡಿಗೆ ಹೋಗಕ್ಕೆ ಮೊದಲೇ ಬಂದ.
ಕಾಮಿಡಿ ಶೋ ಹೋಗಿ ಮುಂಚೆ. ಈಗ ಬಂದು ಎಷ್ಟು ವರ್ಷ ಆಯ್ತು ಈಗ ಮತ್ತೆ ಇಲ್ಲಿ ಮನೆ ಕಡೆ?
ಹ್ಞೂ, ಮುಂಚೆ ಬಂದ. ಆ ವರ್ಷ ಅಂತ ಲೆಕ್ಕ ಹಾಕನಿಲ್ಲ ಕಣಪ್ಪ.
ಹಾಂ ಹಾಂ ಹಾಂ, ಸುಮಾರು ತಿಂಗಳುಗಳಾಗೋಗಿದೆ ಅವ್ರು ಬಂದು.
ಹ್ಞೂ ಹ್ಞೂ, ಬಂದ ಬರ್ತಾನೆ ಹೋಯ್ತಾನೆ.
ಹಾಂ
ಇವಾಗ ಪ್ರೀತಿಯಾಗಿ ನೋಡ್ಕೊತಾನೆ, ಬರ್ತಾ ಇರ್ತಾನೆ, ಹೋಯ್ತಾ ಇರ್ತಾನೆ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಇಲ್ಲಿ ಮನೆ ಕಡೆನೂ ಜವಾಬ್ದಾರಿಯಿಂದ ಬಂದು ಹೆಂಗೆ ಏನು ಅಪ್ಪ ಅಮ್ಮ ಆಮೇಲೆ ಅಕ್ಕ ಅಣ್ಣ ತಮ್ಮದಿರೆಲ್ಲ ಹೆಂಗಿದ್ದಾರೆ ನೋಡ್ಕೊಳ್ಳೋದಾಗ್ಲಿ ಅದು ವಿಚಾರಿಸೋದಾಗ್ಲಿ ಅವ್ರದ್ದೇನೆ.
ನಂದು ಅಲ್ಲಿ ಹಾಂ ನೋಡ್ಕೋದೇ ಆಗಲಿ ಎಲ್ಲ ಅವಂದೇ, ಅವ್ರದ್ದೇ. ಇನ್ನೇನು ಇಲ್ಲಿ ಅವನು ಆರಂಭ ಮಂಗ ಅಂದರೆ ನನ್ನ ಮಗಳು ಮದುವೆ ಮಾಡಿದ್ನು, ಈಗ ಅವ್ರ ಅಪ್ಪನಿಗೆ ಹಾರ್ಟ್ ಆಪ್ರೇಷನ್ ಆಯಿತು, ಎಲ್ಲನೂ ಅವನದೇ ಜವಾಬ್ದಾರಿ.
ಹಾಂ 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 ಹಾಂ
ನಮ್ಮ ಯಜಮಾನ್ರು ಸೈಕಲ್ ತುಳಿತಿದ್ರು, ಅಂದರೆ ಕೂಟ್ರು ಗೀಟ್ರು ಏನೂ ಇರಲಿಲ್ಲ.
ಹಾಂ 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 ಹಾಂ. ಈಗಲೂ ಅವ್ರ ಹತ್ರ ಸೈಕಲೇ ಇರೋದು?
ಇಲ್ಲ ಇಲ್ಲ, ತಕೊಟ್ರು ಅಂತ.
ಈಗ ಸ್ಕೂಟ್ರ್ ತಗೊಟ್ರು.
ಹ್ಞೂ, ಅವನೇ ಗಿಲ್ಲಿ ಗಿಲ್ಲಿ ತಗೊಂಡು.
ಯಾರು ತಗೊಟ್ಟಿದ್ದಮ್ಮ? ಗಿಲ್ಲಿ ಅವರೇ ತಗೊಟ್ರು. ಯಾವ ಸ್ಕೂಟ್ರಮ್ಮ?
ಮಾಮೂಲಿ ನಮ್ಮದು ಇದ್ರು ಅದು ಯಾವುದೋ ಅದು ಗೊತ್ತಿಲ್ಲ ಅಂತ ಗಾಡಿ.
ಅಲ್ಲ, ದೊಡ್ಡ ಗಾಡಿನ ಚಿಕ್ಕ ಗಾಡಿನ? ಓ, ಆ ಥರದ್ದು ಆಕ್ಟಿವಾ ಗಾಡಿ ಆ ಥರ ತಗೊಟ್ಟಿದ್ದಾರೆ.
ತಗೋ, ಹ್ಞೂ ತಗೋ. ಅವರು ಅಂದರೆ ಸೊಪ್ಪ ತೆಳ್ಕೊಂಡು ಇದು ಮಾಡ್ಕೊ ಬರ್ಬೇಕಾದ್ರೆ, ಸೈಕಲ್ಲೇ ಬರಬೇಕಾದ್ರೆ, ಹ್ಞೂ, ಅದನ್ನು ನೋಡಿಬಿಟ್ಟು ಹೊಟ್ಟೆ ಉರ್ದು ಬಿಟ್ಟದೆ ಅವ್ರಿಗೆ.
ಸೈಕಲಲ್ಲೇ ಎಲ್ಲ ಕುರಿಗೆ ಸೊಪ್ಪು ಸದೆ ಎಲ್ಲ ಕುಯ್ಕೊಂಬತ್ತಿದ್ದು ಸೈಕಲಲ್ಲೇ. ಹಾಂ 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 ಹಾಂ
ಹಂಗೆ ನಮ್ಮಪ್ಪ ಇಷ್ಟು ಕಷ್ಟಪಡ್ತವನೆ ಅಂದ್ಬಿಟ್ಟು ನಾನು ಲೋನ್ ಕಟ್ಕೊತೀನಿ ಕಣಪ್ಪ, ನಿಂಗೆ ಗಾಡಿ ತಗೊಡ್ತೀನಿ.
ಹಾಂ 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 ಹಾಂ. ನೋಡಿ, ಅವ್ರು ಊರು ಬಿಟ್ಟು ಹೋದ್ರೂ ತಂದೆ ಭಯ ಇದ್ರೂ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಳ್ಳೋಣ ಅನ್ನೋ ಒಂದು ಇಟ್ಟಿರೋ ಪ್ರೀತಿಯಿಂದ ಈಗ ಒಂದು ಗಾಡಿ ಕೊಡಿಸಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ, ಗಾಡಿ ಕೊಡ್ಸೋಣ.
ಈಗ ನೀವು ಕುರಿಗೆ ಸೊಪ್ಪು ಸದೆ ಏನು ತರಬೇಕು ಅದೆಲ್ಲ ಗಾಡಿಲೇ ಕಟ್ಕೊಂಬರೋದು ಅಪ್ಪ ಅವರು.
ಹಾಂ, ತಗೊಬತ್ತೀನಿ. ಹಾಂ, ತಗೊಬತ್ತೀನಿ.
ಅಲ್ಲ, ಅದು ಗಾಡಿಲೇನೆ.
ಹ್ಞೂ
ಈಗ ಹಾರ್ಟ್ ಆಪ್ರೇಷನ್ ವಿಚಾರ ಹೇಳಿದ್ರಿ, ಯಾವಾಗ ಹಾರ್ಟ್ ಆಪ್ರೇಷನ್ ಆಗಿದ್ದು ಅವ್ರಿಗೆ?
ಹ್ಞೂ, ಹಾರ್ಟ್ ಆಪ್ರೇಷನ್ ಆಗಿ 5 ತಿಂಗಳಾಯಿತು.
5 ತಿಂಗಳಾಗಿದೆ.
ಹ್ಞೂ, 5 ತಿಂಗಳಾಯಿತು.
ಏನು ಮೇಜರಾ ಅಥವಾ ಸಣ್ಣ ಪುಟ್ಟ ಅಂತ ಹೇಳಿದಾರ?
ಇಲ್ಲ ಇಲ್ಲ, ಓಪನ್ ಸರ್ಜರಿ.
ಓಪನ್ ಮಾಡೇನೆ ಎಲ್ಲ ಸರ್ಜರಿ ಮಾಡಿರೋದು.
ಹ್ಞೂ, ಸರ್ಜರಿ ಮಾಡಿದ್ರು, ದೊಡ್ಡ ಆಪ್ರೇಷನ್.
ಸೊ ದೊಡ್ಡ ಆಪ್ರೇಷನ್ನೇ. ಎಷ್ಟು ಖರ್ಚಾಯ್ತಮ್ಮ?
ಅದಕ್ಕೆ 3 ಲಕ್ಷ ಆಯಿತು.
3 ಲಕ್ಷ ಖರ್ಚಾಗಿದೆ. ಈಗ 3 ಲಕ್ಷ ಎಲ್ಲ ಮಗವ್ರನ್ನ ಗಿಲ್ಲಿಯವರೇ ಮಾಡಿಕೊಟ್ರ?
ಎಲ್ಲೆಲ್ಲೋ ಮಾಡಿ ಅಮ್ಮ ಏನೋ ಮಾಡಿ ಅಡ್ಜಸ್ಟ್ ಮಾಡಿ ನಮ್ಮಪ್ಪನ ಉಳಿಸ್ಬೇಕು, ನಮ್ಮಪ್ಪನ ಚೆನ್ನಾಗಿರ್ಬೇಕು ಅನ್ನೋದಕ್ಕೆ ಮಾಡೋದು.
ಏನೋ ಮಾಡಿ ಅಡ್ಜಸ್ಟ್ ಮಾಡಿ. ಹಾಂ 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 ಹಾಂ. ಹಾರ್ಟ್ ಆಪ್ರೇಷನ್ ಆಗಿದೆ.
ಹಾಂ, ಮಾಡಿಸೋದು.
ಓಕೆ, ಈಗ ಈ ಊರಲ್ಲಿ ಈ ಜನತೆ ಗಿಲ್ಲಿ ಮೇಲೆ ಏನು ಅಭಿಪ್ರಾಯ ಇಟ್ಕೊಂಡಿದ್ದಾರೆ? ಒಳ್ಳೆ ಅಭಿಪ್ರಾಯ ಇದೆಯಾ ಊರಲ್ಲಿ?
ಊರು ಒಳ್ಳೆ ಅಭಿಪ್ರಾಯ.
ಈಗ ಊರು ಬಿಟ್ಬಿಟ್ಟು ಓಡೋಟದಂತ ನೀವೇ ಪಾಪ ಹೇಳಿದ್ರಿ, ಯಾಕಂದ್ರೆ ಅವನಿಗೆ ಅಪ್ಪ ಹೊಡಿತಾರೆ, ನಂಗೆ ಓದಕ್ಕೆ ಇಷ್ಟ ಇಲ್ಲ ಅಂತೆಲ್ಲ ಹೇಳಿದ್ರಿ. ಈಗ ಊರು ಬಿಟ್ಟು ಹೋದ್ಮೇಲೆ ಅವನ ಮೇಲೆ ಇಲ್ಲಿ ಒಳ್ಳೆ ಅಭಿಪ್ರಾಯ ಇತ್ತಾ ಈಗ, ಅಥವಾ ಊರು ಬಿಟ್ಬಿಟ್ಟು ಹೊಟ್ಟೋದ ಅಂತ ನೆಗೆಟಿವ್ ಆಗಿ ಮಾತಾಡ್ತಿದ್ರೆ ಜನಗಳು?
ಯಾರು ಮಾತಾಡಿಲ್ಲ.
ಯಾರು ಆ ಥರ ಮಾತಾಡಿಲ್ಲ, ಪ್ರೀತಿ ತೋರಿಸ್ತಾ ಇದ್ದಾರೆ ಈಗ.
ಇವಾಗ ಬಂದ್ರೂ ಊರು ಜನ ಪ್ರೀತಿ ತೋರ್ತಾರೆ. ಪ್ರೀತಿ ತೋರ್ತಾರೆ.
ಹಾಂ ಹಾಂ ಹಾಂ
ಓ ಗಿಲ್ಲಿ, ನಮ್ಮೂರು ಗಿಲ್ಲಿ ಹೋಗಿ ಅವ್ನು ಆವಾಗಿನಿಂದಲೂ ಹಿಂಗೆ ಒಂಥರ ಅಂದರೆ ಆ ಪೋಲಿ ಏನೂ ಇಲ್ಲ, ಒಳ್ಳೆ ಮಗನೇ, ಒಳ್ಳೆ ಇದೆ.
ಹಾಂ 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 ಹಾಂ.
ಅಂದರೆ ತುಂಟಾಟ ಜಾಸ್ತಿ.
ತುಂಟಾಟ ಜಾಸ್ತಿ, ಓದಕ್ಕೆ ಆಸಕ್ತಿ ಇರಲಿಲ್ಲ, ಏನೋ ಬೆಂಗ್ಳೂರಿಗೆ ಹೋಗ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಹೊರ್ಟೋಗ್ಬಿಟ್ರು.
ಹ್ಞೂ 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 ಗೊತ್ತಿಲ್ಲ.
ಬಟ್ ಅವ್ರಿಗೆ ಅಲ್ಲಿ ಏನು ಮಾಡಬೇಕು ಅಂತಾನೆ ಗೊತ್ತಿರಲಿಲ್ಲ, ಆದ್ರೂ ಬೆಂಗ್ಳೂರಿಗೆ ಹೋಗ್ಬೇಕು ಅಂತ ಹೊರಟೋದ್ರು.
ಹ್ಞೂ ಹ್ಞೂ ಅಲ್ಲ.
ಈಗ ಈ ಥರ ಗಿಲ್ಲಿಯವರಿಂದ ನಾನು ನಿಮ್ಮ ಮನೆಗೆ ಬಂದಿರೋದಮ್ಮ.
ಹ್ಞೂ
ಈಗ ನನ್ನ ಮಗನಿಂದ ನಮ್ಗೆ ಈ ಥರದ ಹೆಸರು ಸಿಗ್ತಾ ಇದೆ ಅನ್ನೋದು ವಿಚಾರವಾಗಿ ಖುಷಿ ಇದೆಯಾ?
ನಮಗೆ ಅಂದರೆ ಗಿಲ್ಲಿ ನಟನವರ ತಾಯಿ ಇವಳು, ಗಿಲ್ಲಿ ನಟನವ್ರ ತಾಯಿ ಅಲ್ಲ ಅವಳೆ ಅಂದರೆ ನಮ್ಗೊಂಥರ ಖುಷಿ ಐತೆ, ಖುಷಿ ಐತೆ.
ಹ್ಮ್, ಖುಷಿ. ಹಾ ಹಾ ಹಾ.
ಅಂದರೆ ಇವಳು ಮಗ ಅಂತ ಇಲ್ಲ ಇವಾಗ, ಗಿಲ್ಲಿ ನಟನವ್ರ ತಾಯಿ.
ಅಂದ್ರೆ ನಿಮ್ಮ ಮಗ ಗಿಲ್ಲಿ ಅಂತ ಹೇಳ್ತಾ ಇಲ್ಲ, ಈಗೆಲ್ಲ ಗಿಲ್ಲಿ ಅವರ ತಾಯಿ ಅಂತ ನಿಮ್ಗೆ ಹೇಳ್ತಾ ಇದ್ದಾರೆ.
ಹ್ಞೂ ತಾಯಿ ಅಂತ ಹೇಳ್ತಾರಲ್ಲ, ಅದು ಖುಷಿ.
ಓಕೆ, ಅದು ಗೊತ್ತಾಗ್ತಿದೆ ಅಮ್ಮ, ನೀವು ನೋಡ್ತಾ ಇದ್ರೆ ನಿಮ್ ಖುಷಿಯಿಂದನೇ ಅರ್ಥ ಆಗತ್ತೆ.
ಇವಾಗ ಮದುವೆಗೆ ಹೋಗಿದ್ದು ಇವತ್ತು, ಯಾವ ಬಸ್ಸಲ್ಲೂ ಅವಂದೇ, ಯಾವ ಇದ್ರಲ್ಲೂ ಅವಂದೇ.
ಹಾ ಅಮ್ಮ, ಆಮೇಲೆ ಇನ್ನೊಂದು, ಈ ವಿಚಾರ ನೀವು ಸೀರಿಯಸ್ ಆಗಿ ತಗೋತಿರೋ, ಕಾಮಿಡಿಯಾಗಿ ತಗೋತಿರೋ ಅಥವಾ ಇನ್ಯಾವ ತರ ತಗೋತಿರೋ ಗೊತ್ತಿಲ್ಲ, ಆದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಈ ಗಿಲ್ಲಿ ಕಾವ್ಯ ಅವ್ರನ್ನ ಜಂಟಿ ಮಾಡಿ ಕಳ್ಸಿದ್ಮೇಲೆ ಒಳಗಡೆಗೆ ಅವರಿಬ್ಬರನ್ನ ಲವರ್ಸ್ ಆಗಿ ನೋಡಿದ್ದಾರೆ.
ಹೇಳಪ್ಪ. ಹಾಂ ಹ್ಞೂ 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 ಹ್ಞೂ
ಅಂದ್ರೆ ಗಿಲ್ಲಿ ಕಾವ್ಯನ ಲವ್ ಸ್ಟೋರಿನೆಲ್ಲಾನು ರೀಲ್ಸ್ ಅಲ್ಲಿ ತುಂಬಾ ಹಾಕ್ತಾ ಇರ್ತಾರೆ, ಅವರಿಬ್ರು ಒಳ್ಳೆ ಪೇರ್ ಅಂತ.
ಹಾಂ ಹಾಂ ಹ್ಞೂ ಹಾಂ ಹಾಂ ಹ್ಞೂ.
ಆ ವಿಚಾರವಾಗಿ ನಿಮ್ಗೆ ಏನ್ ಅಭಿಪ್ರಾಯ?
ನಮ್ಗೇನು ಅಭಿಪ್ರಾಯ ಅಂದರೆ ಅವರು ಚೆನ್ನಾಗಿ ಯಾವುದನ್ನೂ ಅವನು ಅವಳು ಇಬ್ಬರು ಯಾವುದೇ ಬರಲಿ ಏನೇ ಬರಲಿ ಅದು ಚೆನ್ನಾಗಿ ಸಪೋರ್ಟ್ ಕೊಟ್ಕೊಂಡು ಮಾಡ್ತಾವ್ರೆ, ಅದೇ ಥರ ಇರಲಿ, ಮುಂದೆನೂ ಹಾಗೆ ಇರಲಿ ಅಂತ.
ಹಾ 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 ಹಾ. ಅಂದ್ರೆ ಮುಂದೆ ಇದೇ ತರದ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗ್ಲಿ ಅಂತನಾ?
ಹಾಂ ಆಗಲಿ ಅಂತ. ನಮ್ಮ ಹೊರ್ಗಡೆ ಬಂದರೂ ಅದೇ ಥರ ಇರಲಿ, ಫ್ರೆಂಡ್ಶಿಪ್ಪು ಮುಂದುವರೀಲಿ, ಚೆನ್ನಾಗಿರಲಿ.
ಹಾ ಹಾ. ಅಕಸ್ಮಾತ್ ಏನಾದ್ರೂ ಗಿಲ್ಲಿ ನಟ ಅವರು ಕಾವ್ಯವರು ಮದುವೆ ಆಗ್ಬೇಕು ಅಂತ ಸಿಚುಯೇಷನ್ ಬಂತು ಅನ್ಕೊಳ್ಳೋಣ, ಅದು ಆಗುತ್ತೋ ಇಲ್ವೋ ಅದು ಗೊತ್ತಿಲ್ಲ.
ಹ್ಞೂ ಹಾಂ ಹೇಳು.
ಸಪೋಸ್ ಹಂಗೆ ಬಂತು ಅಂತ ತಿಳ್ಕೊಳ್ಳೋಣ, ಮದುವೆ ಆಗ್ತಾರೆ ಅನ್ನೋ ಥರ ಒಂದು ಸುದ್ದಿ ಬಂದ್ರೆ ಯಾವ ಥರ ತಗೋತೀರ ಅದನ್ನ?
ಅದು ಯಾವ ಥರ ಅಂದರೆ ಅವನ ಇಷ್ಟದಂತೆ ಅವನು ಇವಾಗ ಒಳ್ಳೆಯ ಇದನ್ನೇ ಮಾಡ್ಕೊಬತ್ತವನೆ, ನಮಗೆ ಖುಷಿ ಕೊಟ್ಟವನೆ, ಸಂತೋಷ ಕೊಟ್ಟವನೆ, ಅವನು ತಪ್ಪು ಮಾಡಲ್ಲ ಅನ್ನೋದು ಗ್ಯಾರಂಟಿ ನಮ್ಗದೆ.
ಹಾ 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 ಹಾ.
ಅಂದರೆ ಅವನು ಯಾವುದು ಡಿಸಿಷನ್ ತಗೋತಾನೆ ಅದ್ರಲ್ಲಿ
ಹಾಗೆ ಎಲ್ಲ ತಂದೆ ತಾಯಿಗೂ ನಾನು ತೋರಿಸಿದಂಥ ಮಕ್ಕಳನ್ನ ಮದುವೆ ಆಗಬೇಕು. ಈಗ ಹೆಣ್ಮಕ್ಳು ತಂದೆನೂ ಅಷ್ಟೇ, ಗಂಡು ಮಕ್ಳು ತಂದೆನೂ ಅಷ್ಟೇ, ನಾನು ತೋರಿಸಿದಂಥ ಹುಡುಗಿನ ಹುಡುಗನ ಮದುವೆ ಆದರೆ ನಮ್ಮ ಖುಷಿ ಅನ್ನೋದು ಒಂದು ಭಾವನೆ ಇದ್ದೇ ಇರುತ್ತೆ. ನಿಮಗೂ ಆ ಥರ ಏನಾದ್ರೂ ಗಿಲ್ಲಿ ನಟ ಅವ್ರಿಗೆ ನೀವು ತೋರಿಸಿದಂಥ ಹುಡುಗಿನೇ ಮದುವೆ ಆಗಬೇಕು ಅನ್ನೋದು ಏನಾದರೂ ಇದೆಯಾ?
ನಮ್ಗೆ ಅದೇ ಥರ ಇತ್ತು.
ಹಾ,
ಅವರಪ್ಪ ನಾ ಹೇಳ್ದಂಗೆ ಇರಬೇಕು, ನಾ ಹೇಳತ್ತವ ಮಾಡ್ಕೋಬೇಕು, ನಾ ಹೇಳ್ದಂಗೆ ಇರಬೇಕು ಅಂತ ಅವರಪ್ಪನು ಅವ್ರ ತಂದೆಗೂ ಇತ್ತು.
ಅಂದ್ರೆ ಗಿಲ್ಲಿ ಅವ್ರ ತಂದೆ. ಹಾ ಹಾ ಹಾ
ನಮಗೂ ನಾವು ತೋರಿಸುತ್ತವ ಆಗಬೇಕು ಅಂತ ಇತ್ತು.
ಹಾ
ಇವಾಗ ಈ ಥರ ಎಲ್ಲ ಹೆಸ್ರು ತಂದು ಕರ್ನಾಟಕದ ಜನ ಖುಷಿ ಕೊಟ್ಟು ಅವ್ರನ್ನೆಲ್ಲನೂ ಅವನು ಇಷ್ಟಪಟ್ಟವರಲ್ಲ, ಅದರಿಂದ ಅವನು ಅವನ ಇಷ್ಟದಂತೆನೇ ಬಿಡ್ತಾರೆ
ಹಾ ಹಾ. ಅವನ ಡಿಸಿಷನ್ಗೆ ಬಿಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಮಗ ಯಾವುದೇ ಕೆಟ್ಟ ಅಂದ್ರೆ ನೆಗೆಟಿವ್ ಸೆಲೆಕ್ಷನ್ಸ್ ಯಾವುದು ಮಾಡಲ್ಲ ಅನ್ನೋದು ನಂಬಿಕೆ ಇದೆ ಈಗ.
ಅಂತ ನಂಬಿಕೆ ನಿಮ್ಗೆ.
ಈಗ ಅವನೇನು ಮಾಡಿದ್ರು ಒಂದು ತೂಕವಾಗಿ ನಿರ್ಧಾರಗಳನ್ನ ತಗೋತಾನೆ ಅನ್ನೋ ನಂಬಿಕೆ ಇದೆ ಈಗ.
ಹ್ಞೂ ಹ್ಞೂ ನಿರ್ಧಾರ ನಂಬಿಕೆ ನಿಮ್ಗೆ.
ಕಾಮಿಡಿ ಮಾಡ್ತಾರಲ್ಲ ಅಶ್ವಿನಿ ಅವರು, ಕಾಮಿಡಿ ಪೀಸು ಅಂತ ಹಂಗ್ಸಿದ್ರು. ಅದು ಆ್ಯಕ್ಚುಲಿ ಅವ್ರು ಹಂಗ್ಸಿದ್ದೆ ಅದು.
ಹ್ಞೂ ಹ್ಞೂ.
ಆ ವಿಚಾರವಾಗಿ ನಿಮಗೆ ಬೇಜಾರಾಯ್ತಾ ಅಥವಾ ಅವ್ರು ಅಂದಿದ್ದನ್ನ ಪಾಸಿಟಿವ್ ಆಗಿ ತಗೊಂಡ್ರೆ ಹೆಂಗೆ ಅಮ್ಮ?
ಅದಂದರೆ ಬೇಜಾರಂದರೆ ಏನು ಈ ಥರ ಅಂದ್ಬಿಟ್ರಲ್ಲ ಅಂತ ಅನ್ನಿಸ್ತು.
ಹಾಂ
ಆಮೇಲೆ ಓ ನನ್ನ ಮಗ ಆ ಥರ ಇದ್ದು ಜನಗಳು ನೆಗೆಸ್ತಾನಲ್ಲ ಬಿಡು ಅನ್ಲಿ ಸಂತೋಷ.
ಹಾಂ, ಅವ್ರು ಬಂದಿರೋದೇ ಆ ಫೀಲ್ಡಿಂದ ಅನ್ಲಿ ಅಂತ ಅದನ್ನ ಹೇಳ್ಕೊಳ್ಳೋಕ್ಕೆ ಯಾವತ್ತೂ ನಾಚಿಕೆ ಪಡಬಾರ್ದು.
ಆ ಪೀಡಿಂದ ಅದನ್ನು ನಮ್ಮ ಇದು ಮಾಡಬಾರ್ದು. ಹ್ಞೂ, ನಾಚಿಕೆ ಪಡಬಾರ್ದು ಅನ್ಲಿ.
ಹೌದೌದು. ಇಲ್ಲ, ಅವರು ಗಿಲ್ಲಿ ಅವರು ಕಾಮಿಡಿ ಕ್ಷೇತ್ರದಿಂದ, ಕಾಮಿಡಿ ಫೀಲ್ಡಿಂದ ಹೋಗಿದ್ದೀನಿ ಅನ್ನೋದಕ್ಕೆ ಯಾವತ್ತೂ ಅವರು ನಾಚಿಕೆ ಪಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಹೆಮ್ಮೆಯಿಂದ ಹೇಳ್ಕೊಂತಾರೆ, ನಾನು ಕಾಮಿಡಿ ಫೀಲ್ಡಿಂದನೇ ಬಂದಿರೋದು, ನಾನು ಕಾಮಿಡಿನೇ ಮಾಡ್ತೀನಿ, ಅದರಿಂದನೇ ನಾನು ಅನ್ನ ತಿಂದಿದ್ದೀನಿ ಅಂತ ಅವರು ಓಪನ್ ಆಗಿ ಹೇಳ್ಕೊಂಡಿದ್ದಾರೆ.
ಮರಿಬಾರ್ದಲ್ವ ಮರಿಬಾರ್ದು, ಮರೀದಿಲ್ಲ.
ಹೌದು, ಹತ್ತು ಬಂದಂಥ ಮೆಟ್ಲನ್ನ ಯಾವತ್ತೂ ಮರಿಬಾರ್ದು. ಸೊ ಅದೇ ದಾರಿಲೇ ಗಿಲ್ಲಿ ಅವ್ರು ನಡೀತಾ ಇದ್ದಾರೆ, ಅದು ಖುಷಿ ಆಗ್ತಾ ಇದೆ.
ಹ್ಞೂ, ನಡೀತಾರೆ, ಖುಷಿ ಆಯ್ತಾ.
ಮತ್ತೆ ಕಾವ್ಯ ಅವ್ರಿಗೆ ಸಪೋರ್ಟ್ ಮಾಡ್ತಿರೋದು ಗಿಲ್ಲಿ ಅವರು ಹೆಂಗೆ ಅನ್ಸುತ್ತೆ?
ಅದು ಹ್ಞೂ, ಸಪೋರ್ಟ್ ಮಾಡಲಿ, ಚೆನ್ನಾಗಿರಲಿ ಅನ್ನೋದೇ ಆಸೆ.
ಸಪೋರ್ಟ್ ಮಾಡ್ಲಾ? ಸಪೋರ್ಟ್ ಮಾಡಲಿ. ಹಾಂ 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 ಹಾಂ.
ಹ್ಞೂ, ಚೆನ್ನಾಗಿರ್ಲಿ, ಸಪೋರ್ಟ್ ಮಾಡಲಿ. ಹ್ಞೂ, ಅದೇ ಆಸೆ.
ಬಿಗ್ ಬಾಸ್ ಡೈಲಿ ನೋಡ್ತಾ ಇರ್ತೀರಾ?
ಹಾಡು ನೋಡ್ತಾ ಇರ್ತೀವಿ, ಅದನ್ನು ತಪ್ಪಿಸೋದೇ ಇಲ್ಲ.
ಒಂದಿನನೂ ತಪ್ಸಲ್ಲ, ಪ್ರತಿದಿನ.
ಹ್ಞೂ, ತಪ್ಪಿಸೋದೆ. ನಮ್ಮ ಮನೆಯವರು, ನಮ್ಮ ಅಣ್ಣ ತಮ್ಮಂದಿರು ಎಲ್ಲ ನೋಡ್ತಾ ಇರ್ತೀವಿ, ಖುಷಿ ಪಡ್ತೀನಿ.
ಹ್ಞೂ ಹಾಂ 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 ಹಾಂ.
ಹ್ಞೂ.
ನಮ್ಮ ಮಳವಳ್ಳಿ ಜನತೆ ಕಡೆಯಿಂದ ಹಾಗೂ ಗಿಲ್ಲಿಯವರ ಕುಟುಂಬದ ಕಡೆಯಿಂದ ನಾವು ಇಲ್ಲಿ ಎಲ್ಲರೂ ಕೇಳ್ಕೊತಾ ಇರೋದು ಏನಪ್ಪಾ ಅಂತಂದ್ರೆ, ಗಿಲ್ಲಿ ಅವರು ಗೆದ್ದು ಬರಬೇಕು, ಅವ್ರಿಗೆ ಆಲ್ the best.
All the best.
ಬರ್ತೀವಮ್ಮ, ಬರ್ತೀವಿ ಪುಟ. ನಂದು VASURA market ಅಂತ, VASURA market ಅಂತ.